ನನ್ನ ಕಾರಿಗೆಲ್ಲ ಅಡ್ಡ ಮಲಗಿದ್ರು. ಇದೇ ಡಾಕ್ಟರ್ ಅಶ್ವಥ್ ನಾರಾಯಣ್, ಮುನ್ರಾಜ್, 64 ಜನ ಶಾಸಕರು ಸೇರಿದ್ರು ನಮ್ಮ ಮನೆಯಲ್ಲಿ. ಇಡೀ ರಾಜ್ಯದಲ್ಲಿ ಒಂದೇ ಒಂದು ಕಮ್ಯುನಲ್ ಕೇಸ್ ಆಗಿದೆ. ನಾವು ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಇಂಥ ಒಂದು ಜನೋಪಯೋಗಿ ಕಾನೂನನ್ನು ಯಾರು ತರಲಿಲ್ಲ.
ಬಟ್ ಅದು ಬಹಳ ನೋವು ತಂದಿರಬೇಕಲ್ಲ ನಿಮಗೆ?
ಯಾವುದು?
ನಿಮಗೆ ಆ ಕ್ಷಣ?
ಇಲ್ಲ sir, it is not my property sir. Sir, ಈಗ ನೀವು ನೋಡ್ತೀರಿ ನನ್ನನ್ನು, ನನಗೆ ಇನ್ನೂ 10 ವರ್ಷ ಕೆಲಸ ಮಾಡುವ ಕೆಪಾಸಿಟಿ ಇದೆ, ತಾಕತ್ತಿದೆ. ಅಲ್ಲಿ ಏನಾದ್ರು ತಪ್ಪಾದರೆ 50% ನಿಮಗೆ, 50% ನಿಮಗೆ, ಒಳ್ಳೇದಾದರೆ 100% ನಾನೇ ತಗೊಳ್ತೀನಿ. Sir, totally I am the happiest politician
So ನೀವು ಮುಖ್ಯಮಂತ್ರಿ ಆಗಿದ್ದಾಗ ನೀವು ಮಾಡಿದ ಕೆಲಸಗಳು ನಿಮಗೆ ಆತ್ಮತೃಪ್ತಿ ಕೊಟ್ಟಂಥದ್ದೇನು?
ಇದೆ. ನಾನು ಮುಖ್ಯಮಂತ್ರಿ ಆದ ಆಗ ಸ್ವಲ್ಪ ಬೇರೆ ಟೆನ್ಷನ್ ಕೂಡ ಇದ್ದ ಕಾರಣ ಬೇರೆ ಬೇರೆ ಇತ್ತು. ನನ್ನ ಕಾಲಘಟ್ಟದಲ್ಲಿ ಕರಪ್ಷನ್ಗೆ ಸಾಧಾರಣವಾಗಿ ಒಂದು 80%ವರೆಗೆ ಕರಪ್ಷನ್ ನಿಲ್ಲಿಸುವಂಥ ಕೆಲಸ ಕಾರ್ಯಗಳು ವಿಧಾನಸೌಧ ಮೂರನೇ ಮಾಡಿ, ಯಾರೋ ಕಾಂಟ್ರಾಕ್ಟರ್ಗಳು ಮತ್ತೊಬ್ಬರಿಂದ ಏನೋ ಗೊತ್ತಿಲ್ಲ ನನಗೆ, ಅದರಿಂದ ಕೆಳಗಿನ ಎಲ್ಲ ಕರಪ್ಷನ್ಗಳನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ದೀನಿ. ಅಥವಾ 15 ಡಿಪಾರ್ಟ್ಮೆಂಟಲ್ಲಿ ನಾನೇ ಮಿನಿಸ್ಟರ್ ಆಗಿದ್ದೆ. ಹೆಲ್ತ್ ಇರ್ಬೋದು, ರೆವೆನ್ಯೂ ಇರ್ಬೋದು, ಮತ್ತೊಂದಿರ್ಬೋದು.
ಹೌದು.
ಫೈಲ್ಸ್ಗಳನ್ನು ನಾನು ಪ್ರತಿ ವಾರ ಡಿಸ್ಪೋಸ್ ಮಾಡ್ತಿದ್ದೆ. Saturday file disposal day. ನನ್ನ ಎಲ್ಲ ಆ ಇಲಾಖೆಯ ಮಂತ್ರಿ ಸ್ಥಾನದಲ್ಲಿರುವಂಥ ಎಲ್ಲರೂ ನನಗೆ ಫೈಲ್ಗಳನ್ನು ಕೊಡಬೇಕು, ಅದು ಕೂಡ ಮಾಡ್ತಾಯಿದ್ದೆ. ಹಿಂದಿನ ದಿನ ಫೈಲ್ ತರಿಸ್ತಾ ಇದ್ದೆ. ಫೈಲ್ ತರಿಸ್ತಾ ಒಂದೊಂದು ಡಿಪಾರ್ಟ್ಮೆಂಟ್ 10 12 ಫೈಲ್ ಇದ್ದರೆ ಯಾವ ಫೈಲ್ ಒಂದು ರ್ಯಾಂಡಮ್ ಆಗಿ ಎಳೀತಾ ಇದೆ. ಆದ ಕಾರಣ ಅಧಿಕಾರಿಗೆ ಯಾವ ಫೈಲ್ ಹೋಗ್ತದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಒಂದು ರ್ಯಾಂಡಮ್ ಆಗಿ ಒಂದ ಎರಡು ಫೈಲ್ ಎಳೆದು ಬಿಟ್ಟರೆ ಆಮೇಲೆಲ್ಲ ಫಸ್ಟಿಗೆಲ್ಲ ಸ್ವಲ್ಪ ವ್ಯತ್ಯಾಸಗಳು ಬಂತು. ಆ ರ್ಯಾಂಡಮ್ ಎಳೀಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅದು ನಿಂತೋಯ್ತು. ಮೂರನೇದಾಗಿ, ಇಡೀ ರಾಜ್ಯದಲ್ಲಿ ಒಂದೇ ಒಂದು ಕಮ್ಯುನಲ್ ಕೇಸ್ ಆಗಿರಲಿಲ್ಲ. ನಾನು ಎಲ್ಲ ಜಿಲ್ಲಾಧಿಕಾರಿಗಳು, CEO ಮತ್ತು SP ವಾರದಲ್ಲಿ 15ರಿಂದ 20 ಸೆಕೆಂಡುಗಳು ಮಾತಾಡ್ತಿದ್ದೆ ಅವರ ಜೊತೆ. ದಿನಕ್ಕೆ 5-5 ಜನರ ಜೊತೆ ಅವರ ಹೆಸರು ಹೇಳಿ ಕರೀತಿದ್ದೆ. ಅವರಲ್ಲಿ ಹೇಳ್ತಾ ಇದ್ದೆ, ನಿಮಗೆ ಆ ಜಿಲ್ಲೆಯದ್ದು ಎಲ್ಲ ಒಳ್ಳೆಯದಾದರೆ, ಅಲ್ಲಿ ಏನಾದ್ರು ತಪ್ಪಾದರೆ 50% ನಿಮಗೆ, 50% ನಿಮಗೆ, ಒಳ್ಳೆಯದಾದರೆ 100% ನಾನೇ ತಗೊಳ್ತೀನಿ, ಆದರೆ ಕ್ರೆಡಿಟ್ ನಿಮಗೆ ಬರ್ತದೆ ಅಂತ ಹೇಳುವಂಥ ಆ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಸಕಾಲ ನಾನು ಮುಖ್ಯಮಂತ್ರಿಯಾಗಿ ಹೊರಗೆ ನಿಂತುಕೊಂಡು ನೋಡಿದಾಗ ಈ ವಾರ ಬಂದವನೇ ನೆಕ್ಸ್ಟ್ ವೀಕ್ ಬರೋದು, ನೆಕ್ಸ್ಟ್ ವೀಕು ಅವನೇ ಮತ್ತೊಂದು ದಿವಸ ಬರೋದು, ಎಲ್ಲಿ ಸಾಲ್ವ್ ಆಗೋದಿಲ್ಲ. ನನ್ನ ಡೈರೆಕ್ಷನ್ ಇದ್ದರೂ ಆಗ್ತಾ ಇರಲಿಲ್ಲ. ಏನು ಮಾಡೋದು ಅಂತ ಹೇಳಿ ನಾವು ಆಗ ನಮ್ಮ ಜಯರಾಜ್ ಇವರೆಲ್ಲ ಅಡಿಷನಲ್ ಚೀಫ್ ಸೆಕ್ರೆಟರಿ, ನಾವೆಲ್ಲ ಮೀಟಿಂಗ್ ಸೇರಿದೆವು, ಪ್ರಸಾದರು ನಾವೆಲ್ಲ ಮೀಟಿಂಗ್ ಸೇರಿದೆವು. ಏನು ಮಾಡಬೇಕು ಅಂತ, ಕಾನೂನು ತೊಂದರೆ ಆಗುತ್ತೆ ಅಂತ ಆಯಿತು. ಯಾವುದೇ ಅಧಿಕಾರಿ ಅವನು ನಿಗದಿತ ಸಮಯದಲ್ಲಿ ಸರ್ಕಾರಿ ಸೇವೆಯನ್ನು ಜನರಿಗೆ ಕೊಡದಿದ್ದರೆ ಅವನಿಗೆ ಪೆನಾಲ್ಟಿ, ಲಂಚ ಕೊಡೋದಲ್ಲ, ಅವನಿಗೆ ಪೆನಾಲ್ಟಿ. 3 ಸರ್ತಿ ಆದಮೇಲೆ he will be. ಇದು ಮಾಡಿದೆವು.
ಒಂದು ತಿಂಗಳು, ಒಂದೂವರೆ ತಿಂಗಳು ಇವತ್ತಿನ ಚೀಫ್ ಸೆಕ್ರೆಟರಿ ಅದಕ್ಕೆ ಹೆಡ್ ನನ್ನ ಕಮಿಟಿ ಫಾರ್ಮೇಷನ್ಗೆ ಸುರೇಶ್ ಕುಮಾರ್ನೆಲ್ಲ ಸೇರಿಸ್ಕೊಂಡು ನಾವು ಮಾಡಿದ್ವಿ. ಸರ್, ನೀವು ಹೇಳಿದರೆ ನಂಬಲಿಕ್ಕಿಲ್ಲ, ಆಗ ನಮ್ಮ ಸ್ಟ್ರೈಕ್ ರೇಟ್ 98, 99%. ಎಲ್ಲ ಕೋರ್ಟಿಗೆ ಹೋದ ಫೈಲ್ಗಳನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಬಿಟ್ಟರೆ ಬಾಕಿ ಎಲ್ಲ ಫೈಲ್ಗಳು ಕ್ಲಿಯರ್ ಆಗ್ತಾಯಿತ್ತು. ಕರಪ್ಷನ್ ನಿಂತೋಯ್ತು. ಸ್ಕೂಲಿಗೆ ಅಡ್ಮಿಷನ್ ಮಾಡುವಂಥ ತಂದೆ ತಾಯಿಗಳಿಗೆ ಜಾತಿ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು ಮತ್ತೊಂದೆಲ್ಲ ಅವನ ಫೋನ್ಗೆ ಬರ್ತಾಯಿತ್ತು. ಫೋನ್ ನಂಬರಲ್ಲಿ ಕೊಟ್ಟರೆ 2 ದಿನ 3 ದಿನದಲ್ಲಿ ಕೊಡಲೇಬೇಕು. ಇದನ್ನು ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಇಂಥ ಒಂದು ಜನೋಪಯೋಗಿ ಕಾನೂನನ್ನು ಯಾರು ತರಲಿಲ್ಲ ನಾನು ಹೇಳಲಿಕ್ಕೆ ಇಷ್ಟ. ಆದರೆ ಅದರ ನಂತರ ಆಡಳಿತಕ್ಕೆ ಬಂದವರೆಲ್ಲ ಅದನ್ನು ಭಾರಿ ಇಂಪ್ಲಿಮೆಂಟೇಷನ್ ಮಾಡಲಿಲ್ಲ. ಅದಕ್ಕೆ ಒಂದು ಸೆಪರೇಟ್ ಮಂತ್ರಿಯನ್ನು ಇಡಬೇಕು ಅಂತ ಹೇಳಿದ್ರು. ಸುರೇಶ್ ಕುಮಾರ್ನ ಸ್ವಲ್ಪ ಸಮಯ ಮಾಡಿದರು, ಆದರೆ ಪ್ರಯೋಜನ ಆಗಲಿಲ್ಲ. ಇದೆಲ್ಲ ಸಾಧನೆಗಳು ಸರ್. ನನಗೆ ಸಿಕ್ಕಿದ್ದು ಒಂದೇ ವರ್ಷ, ಅದು ಕೂಡ ಎಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ನಾನು ಬಂದೆ. ಯಡಿಯೂರಪ್ಪರ ಮೇಲೆ ಇದಾದ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ವರದಿ ಕೊಟ್ಟ ಮೇಲೆ ಆ ಸಂದರ್ಭದಲ್ಲಿ ನನ್ನ ಒಳಗೆ ನಾನು ಯಾವುದೇ ಮಂತ್ರಿ ಆಗದೆ ಮುಖ್ಯಮಂತ್ರಿ ಆಗದೆ. VS ಆಚಾರ್ಯರು 15 ದಿನ ನನ್ನ ಜೊತೆ ಇದ್ದರು. ಹೇಗೆ ಹ್ಯಾಂಡಲ್ ಮಾಡಬೇಕು, ಕಡತ ಡಿಸ್ಪೋಸ್ ಹೇಗೆ ಮಾಡಬೇಕು, ಅಧಿಕಾರಿಗಳನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ಕೊಟ್ಟವರು VS ಆಚಾರ್ಯರು.
ನಿಮಗದರ ಅನುಭವ ಇರಲಿಲ್ಲ ನೋಡಿ.
ನಾನು ಮಂತ್ರಿ ಆಗಿರಲಿಲ್ಲಲ್ಲ, ನಾನು MP ಮತ್ತೊಂದು ಪಾರ್ಟಿ ಅಧ್ಯಕ್ಷ ಮಾತ್ರ ಆಗಿದ್ದಿದ್ದು. ಇದೆಲ್ಲ ಯಾರು ಅಂಥವರನ್ನು ನಾವು ಯಾವತ್ತೂ, ನಾನು VS ಆಚಾರ್ಯರು 2 ತಿಂಗಳು 3 ತಿಂಗಳು ಕಳೆದ ಮೇಲೆ ತೀರ್ಕೊಂಡ್ರು. ನಾನು ಅತ್ಯಂತ ದೊಡ್ಡ ಒಂದು ಸೊತ್ತು ಕಳ್ಕೊಂಡಿದ್ದರೆ VS ಆಚಾರ್ಯರ ಅವತ್ತಿನ.
ಯಡಿಯೂರಪ್ಪನವರು ನಿಮ್ಮನ್ನು ಆ ಕಾಲದಲ್ಲಿ ಆಯ್ಕೆ ಮಾಡಿದ್ರೆ ಹಿಂದೆ ನಿಮ್ಮ ಏನು?
ಸರ್, ನಾನು ಮುಖ್ಯಮಂತ್ರಿ ಅಧ್ಯಕ್ಷ ಆಗಿದ್ದೆ. ಅಧ್ಯಕ್ಷ ಆಗಿ ನಾನು ಯಶಸ್ವಿಯಾಗಿ 4.5 ವರ್ಷ ಯಡಿಯೂರಪ್ಪರು ಹೇಳಿದಾಗೆ ಕೇಳಿಕೊಂಡು ಎಲ್ಲವನ್ನು ನಾನು ಮಾಡ್ತಾಯಿದ್ದೆ. ಏನಾದ್ರು ವ್ಯತ್ಯಾಸಗಳಾದರೆ ಅವರಲ್ಲಿ ಹೋಗಿ ಕೂತ್ಕೊಂಡು ಇದು ಆಗಲ್ಲ ಸರ್, ಇದು ಒಳ್ಳೆಯದಾಗಲ್ಲ, ಇಂಥವನ್ನನ್ನು ಮಾಡೋದು ಇಂಥವನ್ನನ್ನು ಮಾಡೋದು ಅಂತ ಅಧ್ಯಕ್ಷನಾಗಿ ಅವರಿಗೆ ನನ್ನ ಮೇಲೆ ಒಂದು ನಂಬಿಕೆ ವಿಶ್ವಾಸಗಳಿತ್ತು. ಮತ್ತು ಅಲ್ಲಿ ಹೋದ ಮೇಲೆ ಆ ಕಾಲಘಟ್ಟ ಹಾಗಿತ್ತು, ಆಗ ನನ್ನ ನಂಬಿಕೆಯಿಂದ ಇದಾಗಲಿಲ್ಲ. ನಾನು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಹೇಳಿದವೇ ಕೆಲವು ಕೆಲಸ ಮಾಡಲಿಲ್ಲ, ಅದು ಅವರಿಗೆ ಬೇಸರವಾಗಿರ್ಬೋದು.
ಒಂದು ವರ್ಷಕ್ಕೆ ಅದ ನಂತರದ ಬದಲಾವಣೆಗೆ ಅದು ಕಾರಣ ಇರ್ಬೋದು.
ಇರ್ಬೋದು. ಬದಲಾವಣೆ ಆದಾಗ ಕೂಡ ನನ್ನನ್ನು ರಾಜೀನಾಮೆ ಕೊಡಬೇಕು ಅಂತ ಅವ್ರು ಕೇಳಿದ ತಕ್ಷಣ ನನ್ನ ರಾಜೀನಾಮೆ ಪತ್ರ ಇಲ್ಲಿ ಎಲ್ಲ ಮಾತಾಡಿದ ಮೇಲೆ ಇವರು ನಿತಿನ್ ಗಡ್ಕರಿ ಅಧ್ಯಕ್ಷರು, ಅರುಣ್ ಜೇಟ್ಲಿ ಇನ್ಚಾರ್ಜ್, ಧರ್ಮೇಂದ್ರ ಪ್ರಧಾನ್ ನಮಗೆ ಇನ್ಚಾರ್ಜ್, ಕರೆಸಿದ್ರು. ನಾನು ಯಾರನ್ನೂ ಕರ್ಕೊಂಡು ಹೋಗಲಿಲ್ಲ, ನಾನು ಸುರೇಶ್ ಕುಮಾರ್ನ ಕರ್ಕೊಂಡು ಹೋದೆ. ನಾನು ಸುರೇಶ್ 5 ಗಂಟೆಗೆ ಅಲ್ಲಿಗೆ ಹೋದವರನ್ನು ನಮ್ಮನ್ನು 11 ಗಂಟೆವರೆಗೆ ಕರೀಲ್ಲ. ನನಗೆ ಬೇಸರ ಆಯಿತು, ಯಾಕೆಂದರೆ ಬರ್ತಾರೆ ಹೋಗ್ತಾರೆ ಜನ ಎಲ್ಲ ಬರ್ತಾರೆ, ನಮ್ಮನ್ನು ರಾಜೀನಾಮೆ ಕೊಟ್ಟವರನ್ನು ಯಾಕೆ ಕರೀದಿಲ್ಲ ಅಂತ ಆಲೋಚನೆ. ಕೊನೆಗೆ ಅರುಣ್ ಜೇಟ್ಲಿ ಕರೆದ್ರು 11 ಗಂಟೆಗೆ. ಅವರಿಗೆ ಏನು ಹೇಳಲಿಕ್ಕೆ ಆಗಲಿಲ್ಲ. ನಾನು ಒಂದು ಅವರ ಪ್ರಶ್ನೆ ಕೇಳಿದೆ, ಸರ್ ನೀವು ನನ್ನನ್ನು 5 ಗಂಟೆಯಿಂದ ಇಷ್ಟವರೆಗೆ ಯಾಕೆ ಕೂತ್ಕೊಳ್ತಿದ್ರಿ? ನಾನು ನಿಮಗೆ ರಾಜೀನಾಮೆ ಕೊಡಲಿಕ್ಕೆ ಬಂದವ, ನಿಮ್ಮಲ್ಲಿ ಜಗಳ ಮಾಡಲಿಕ್ಕೆ ಬಂದವಲ್ಲ ಅಂತ. ಅದೇ ನಮಗೆ ಬೇಸರ ಅಂತ ಹೇಳಿದ್ರು.
ಯಾವುದೇ ತಪ್ಪು ಮಾಡದೆ ಪಾರ್ಟಿಗೊಂದು ಇಮೇಜ್ ತಂದು ಕೊಟ್ಟವನಿಂದ ರಾಜೀನಾಮೆ ಕೇಳಬೇಕು ಅಂತ ಹೇಳುವಂಥ ಸಣ್ಣ ನೋವು ನಮಗಿದೆ. ಆದರೆ ಪಕ್ಷದ ಹಿತದೃಷ್ಟಿಯಿಂದ ಅನಿವಾರ್ಯ ಮಾಡಬೇಕು ಅಂತೇಳಿ ಎಸ್ ಸರ್ ಅನ್ನ ಕಾಪಿ ಗವರ್ನರ್ಗೆ ಬರ್ತಾ ಕಾಪಿ ಅವನ ಜೆರಾಕ್ಸ್ ನನ್ನಲ್ಲಿದೆ, ಅವ್ರಿಗೆ ಕೊಟ್ಟೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ಕರ್ನಾಟಕ ಭವನದಲ್ಲಿ ಪ್ರೆಸ್ ಮೀಟ್ ಕರಿತೀನಿ. Voluntarily I am resigning. ನಮ್ಮ ಪಾರ್ಟಿಯ ಇದಕ್ಕೆ ಬೇಕಾಗಿ ಯಾವುದೇ ಬೇರೆ ಕ್ವಶನ್ಗಳಿಗೆ ಆನ್ಸರ್ ಮಾಡಲ್ಲ ಅಂತೇಳಿ ಮಾಡಿ. ನನ್ನ ಕಾರಿಗೆಲ್ಲ ಅಡ್ಡ ಮಲಗಿದ್ರು. ಇದೇ ಡಾಕ್ಟರ್ ಅಶ್ವಥ್ ನಾರಾಯಣ್, ಮುನ್ರಾಜ್, 64 ಜನ ಶಾಸಕರು ಸೇರಿದ್ರು ನಮ್ಮ ಮನೆಯಲ್ಲಿ, ರಾಜೀನಾಮೆ ಕೊಡಬಾರ್ದು ಅಂತ. ಫಸ್ಟ್ ಟೈಮ್ ಒಂದು ಗುಂಪು ಅಂತ ನಾನು ಏನಾದ್ರು ನೋಡಿದರೆ ಅವತ್ತು ಅಷ್ಟರ ನನ್ನ ಜೀವನದಲ್ಲಿ ನಾನು ಗುಂಪುಗಾರಿಕೆ ಅದರ ಹಿಂದೆಯೂ ಮಾಡಲಿಲ್ಲ, ಅವತ್ತು ಮಾಡಲಿಲ್ಲ.
ಬಟ್ ಅದು ಬಹಳ ನೋವು ತಂದಿರಬೇಕಲ್ಲ ನಿಮಗೆ?
ಯಾವುದು?
ನಿಮಗೆ ಆ ಕ್ಷಣ?
ಇಲ್ಲ sir, it is not my property sir. Sir, ಈಗ ನೀವು ನೋಡ್ತೀರಿ ನನ್ನನ್ನು, ನನಗೆ ಇನ್ನೂ 10 ವರ್ಷ ಕೆಲಸ ಮಾಡುವ ಕೆಪಾಸಿಟಿ ಇದೆ, ತಾಕತ್ತಿದೆ. ನಾನು ಓಟಿಗೆ ನಿಲ್ಲೋದಿಲ್ಲ, ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಯಾಕೆ ಡಿಕ್ಲೇರ್ ಮಾಡಿದೆ 8 ತಿಂಗಳ ಹಿಂದೆ? ಒಬ್ಬ ಮನುಷ್ಯನಿಗೆ ಸಂತೃಪ್ತಿ ಅಂತ ಬೇಕು ಸರ್. ಮತ್ತು ನನ್ನದೆಲ್ಲ ಸ್ವತ್ತಿನ ಮೇಲೆ ನನಗೆ ಎಷ್ಟು ಇದು ಪ್ರೇಮ ಇರಬೇಕು ಅಷ್ಟೇ ಇರಬೇಕು, ಅದಕ್ಕಿಂತ ಹೆಚ್ಚು ಇರಬಾರ್ದು. ಅದನ್ನು ನಾನು ನಡೆಸ್ಕೊಟ್ಟಿದ್ದೀನಿ. ನನಗೆ ಇನ್ನೊಬ್ಬನ ಸರ್ಟಿಫಿಕೇಟಿಗೆ ನಾನು ಯಾವತ್ತೂ ಅಪೇಕ್ಷೆ ಪಟ್ಟಿಲ್ಲ. ನನ್ನ ಮನಸ್ಸು ರಾತ್ರಿ ಸಾಯಂಕಾಲ ಮಲಗುವಾಗ ಸರಿ ಅಂತ ಹೇಳಿದಕ್ಕೆ ನನಗೆ ಅದು ನನಗೆ ಬರ್ತಾಯಿತ್ತು. ಎಲ್ಲ ಬೇರೆ ಕೆಲವು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನೋವಾಗಿರ್ಬೋದು, ಆದರೆ ನಾನೊಬ್ಬ ಸಂತೃಪ್ತ ರಾಜಕಾರಣಿ.
ಅದರ ನಂತರದ ಸಂಬಂಧ ನಿಮ್ಮ ಮತ್ತು ಯಡಿಯೂರಪ್ಪಂದು ಹೇಗೆ?
ಪರವಾಗಿಲ್ಲ, ಚೆನ್ನಾಗಿದೆ. ನಾನು ಕೇಂದ್ರದಲ್ಲಿ 7 ವರ್ಷ ಕ್ಯಾಬಿನೆಟ್ ರ್ಯಾಂಕಲ್ಲಿದ್ದೆ. ನಾನು ಮೋದಿ ಆದಮೇಲೆ 5ನೇ ಸ್ಥಾನದಲ್ಲಿರುವಂಥ ಒಂದು ಕ್ಯಾಬಿನೆಟ್ ರ್ಯಾಂಕ್ ನನ್ನಲ್ಲಿತ್ತು. ಎಲ್ಲವನ್ನು ನನಗೆ ಕೊಟ್ಟರು. ಕೊನೆಗೆ ನಮ್ಮನ್ನು 14 ಜನ ಮಿನಿಸ್ಟ್ರನ್ನು ಮೋದಿಯವರು ಕರೆಸಿದರು. ನೀವೆಲ್ಲ ಪಕ್ಷದ ಕೆಲಸ ಮಾಡಬೇಕು, ನಿಮ್ಮ ಇದಕ್ಕೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಹೇಳಿದರು. Yes, it is not my property, it is BJP's property. ರಾಜೀನಾಮೆ. ಮುಖ್ಯಮಂತ್ರಿ ನನ್ನ ಪ್ರಾಪರ್ಟಿ ಅಲ್ಲ, ಅದು ನನ್ನ ಅಪ್ಪಂದಲ್ಲ. ಎಸ್, ರಾಜೀನಾಮೆ. ಬೇಜಾರು ಪಟ್ಕೊಳ್ಳಿಲ್ಲ. ಮೊನ್ನೆ ನಾನು ಎಲ್ಲ ಆದ ಮೇಲೆ ಮೊನ್ನೆ ನಿಲ್ಲುವುದಿಲ್ಲ ಅಂತ ಘೋಷಣೆ ಆದಮೇಲೆ ನನ್ನ ಮನೆಗೆ ಬೊಮ್ಮಾಯಿ, ಅಶೋಕ, ಅಶ್ವಥ್ ನಾರಾಯಣ, ಗೋಪಾಲಯ್ಯ, ಮತ್ತು ನಮ್ಮ ಇವರು KR ಪುರಮದ ನಮ್ಮ ಅವರು ಎಲ್ಲರೂ ಬಂದರು ಇಲ್ಲಿಗೆ. ನಿಲ್ಲಲೇಬೇಕು, ನಾನು ನಿಲ್ಲುವುದಿಲ್ಲ ಅಂತ ಡಿಸೈಡ್ ಮಾಡಿ ನಿಲ್ಲುವುದಿಲ್ಲ ಅಂತ ಹೇಳಿದೆ. ಅವ್ರು ಹೇಳಿದರೆ ಇಲ್ಲ ಇಲ್ಲ, ನೀವು ನಿಲ್ಲಲೇಬೇಕು, ನಮಗೆ ಬೇಕು ನೀವು ಈ ಸರ್ತಿ, ಹಾಗೆ ಹೀಗೆ ಅಂತ ಹೇಳಿದರು. ಪಾರ್ಟಿಯಿಂದ ನೀವು ದೊಡ್ಡವರ ಅಂತ ಕೇಳಿದರು. ಆಗ ನನಗೆ ಬೇಸರ ಆಯಿತು. ಇಲ್ಲ, ಪಾರ್ಟಿಯಿಂದ ದೊಡ್ಡವಲ್ಲ, ಹಂಗಾದ್ರೆ ನಿಲ್ಲಬೇಕು ನೀವು ಅಂತ ಹೇಳಿ ಮೀಡಿಯಾ ಕೇಳಿದೆ. ಮೀಡಿಯಾದವರು ಅರ್ಧ ಗಂಟೆಯಲ್ಲಿ ನನಗೆ ಮೀಡಿಯಾದವರು ಹೇಳಿದರು, ಸದಾನಂದ ಗೌಡರಿಗೆ ಮತ್ತೆ ಆಸೆ ಚಿಗುರಿದೆ ಅಂತ ಪ್ರಾರಂಭ ಮಾಡಿದರು. ಆದರೂ ಬೇಜಾರು ಪಟ್ಕೊಳ್ಳಿಲ್ಲ ಪಾರ್ಟಿಗೆ. 145 ಜನ ನನ್ನ ಸೆಲೆಕ್ಷನ್ ಕಮಿಟಿಗೆ ಇರುವಂಥ 145 ಜನ, 145 ಜನ ಕೂಡ ಒಂದೇ ಹೆಸರು ಹೇಳಿದರು, ಸದಾನಂದ ಗೌಡರು. ಅವರು ಇಲ್ಲದಿದ್ದರೆ ನನಗೆ ಕೊಡಿ ಅಂತ ಒಂದು 5-6 7 ಜನ ಕೇಳಿದ್ದಾರೆ. ನಮ್ಮ ಕೋರ್ ಕಮಿಟಿಯಲ್ಲಿ ನಮ್ಮ ಇನ್ಚಾರ್ಜ್ ಹೇಳಿದ್ದಾರೆ, ಕೋರ್ ಕಮಿಟಿಯಲ್ಲಿ ಇನ್ಚಾರ್ಜ್ ಹೇಳಿದ್ದಾರೆ, ಕ್ಯಾ ಕಮಾಲ್ ಕರ್ ದಿಯಾ ಸದಾನಂದ ಜಿ, ಏಕ್ ನಾಮ್ ಬಿ ನಹಿ ಆಪ್ಕಾ ಊಪರ್.
ಇದೆಲ್ಲ ನನ್ನ ಸಂತೋಷ ಸಂಗತಿ ಅಲ್ವಾ ಮಾಡಿ.
ಸರ್, ನನಗೆ ಕೇಂದ್ರದಲ್ಲಿ ನೀವು ಇಷ್ಟು ಸುದೀರ್ಘವಾದ ಆಡಳಿತ ಮಾಡಿದ್ದೀರಿ ಪಕ್ಷದಿಂದ ಎಲ್ಲದರಿಂದ. ಕೇಂದ್ರದಲ್ಲಿ ವಾಜಪೇಯಿಯವರಿಂದ ಹಿಡಿದು ಅಡ್ವಾಣಿಯಿಂದ ಹಿಡಿದು ಪ್ರತಿಯೊಬ್ಬರನ್ನ ವೈಯಕ್ತಿಕವಾಗಿ ನೀವು ನೋಡಿದವರು, ಅವರ ವ್ಯಕ್ತಿತ್ವದ ಬಗ್ಗೆ ಏನೇನು ಹೇಳಿದೆ ಅಲ್ಲಿಂದ ಶುರು ಮಾಡೋದಿದ್ರೆ?
ಸರ್, ನನಗೆ ವಾಜಪೇಯಿಯವರಂಥ ಅದ್ಭುತವಾದಂಥ ಒಂದು ವ್ಯಕ್ತಿತ್ವ ನಾನು ಯಾರಲ್ಲಿ ನೋಡಲಿಲ್ಲ. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ, ಎಲ್ಲರನ್ನೂ ಒಟ್ಟಿಗೆ, ಅವರ ದೇಶಪ್ರೇಮ ಹೆಂಗಿತ್ತು ಸರ್. ಇಂದಿರಾ ಗಾಂಧಿ ಅಷ್ಟೆಲ್ಲ ದೊಡ್ಡದು, ಇವರನ್ನೆಲ್ಲ ಜೈಲಲ್ಲಿ ಹಾಕಿ ಎಲ್ಲ ಮಾಡಿದಂಥವರನ್ನು ಬಾಂಗ್ಲಾದೇಶ ವಿಮೋಚನೆಯಲ್ಲಿ ಚಾಮುಂಡಿ ಅಂತ ಹೇಳುವಂಥ ರೀತಿಯಲ್ಲಿ ಅವರು ಮಾತಾಡಿದಾರಲ್ಲ, ಇದು ಅದ್ಭುತ. ಮತ್ತು ಎಲ್ಲರನ್ನು ಒಟ್ಟಿಗೆ ಸೇರಿಸೋದು, ಮತ್ತು ಅವರದ್ದು ಭಾರಿ ಕೋಪ ಇಲ್ಲ. ನಾನು ವಾಜಪೇಯಿ ಜೊತೆ ಪುತ್ತೂರಿಗೆ ತರಿಸಿದಾಗ, ನಾನು ಸುಳ್ಯದ ಅಧ್ಯಕ್ಷ ಆಗಿದ್ದೆ ಪುತ್ತೂರಿನಲ್ಲಿ, ಅವರು ನಮ್ಮ ಇದಕ್ಕೆ ಬಂದಿದ್ದರು ಎಲೆಕ್ಷನ್ಗೆ ಕ್ಯಾಂಪೇನ್, ಆಗಲೂ ಮಾತಾಡಿದ್ದೇನೆ. ಅವರನ್ನು ಕೇರಳಕ್ಕೆ ಕರ್ಕೊಂಡೋಗಿದ್ದೀವಿ ನಾವು. ಭಾರತೀಕರಣ ರ್ಯಾಲಿ ಅಂತ ಕಣ್ಣೂರಲ್ಲಿ ಆಗಿತ್ತು. ಮಂಗಳೂರು ಏರ್ಪೋರ್ಟ್ಗೆ ಬಂದ ಮೇಲೆ VS ಆಚಾರ್ಯ ಡ್ರೈವರ್, ನಾನು ಮತ್ತು ನಾರಾಯಣ್ ಭಟ್ ಅಂತ ಕಾಸರಗೋಡಿನ ಜಿಲ್ಲಾಧ್ಯಕ್ಷರು ಹಿಂದಿನ ಸೀಟಲ್ಲಿ ಭಾರತೀಕರಣ ರ್ಯಾಲಿಗೆ ಇಲ್ಲಿಂದ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿಂದ ಇಲ್ಲಿಗೆ ತಂದು ಏರ್ಪೋರ್ಟಿಂದ ಬಿಡ್ತೀವಿ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಪಕ್ಷ, ದೇಶ ಇದನ್ನು ಬಿಟ್ಟು ವ್ಯಕ್ತಿಗತವಾದಂಥ ಒಂದು ಸಂಗತಿಗಳನ್ನು ಮಾತಾಡ್ತಾರೆ. ಅದ್ಭುತ ಮನುಷ್ಯ ಅದ್ವಾನಿ. ಅವರೊಂದು ಉಕ್ಕಿನ ಮನುಷ್ಯ ಅಂತ ಹೇಳಿದರೆ ಅವರು ನಿಜವಾಗಿ. ಅವರ ರಥಯಾತ್ರೆ ಇಲ್ಲದಿದ್ದರೆ BJPಯೇ ಬರ್ತಿರಲಿಲ್ಲ ಇಡೀ ದೇಶದಲ್ಲಿ. ಇವತ್ತಿನ ಹಿಂದೂಯಿಸಮ್ ಇಷ್ಟು ದೊಡ್ಡದಾಗಲಿ ಒಗ್ಗಟ್ಟಾಗ್ತಿರ್ಲಿಲ್ಲ. ನೀವು ಅಟಲ್ಜಿಯವರ ಲಾಸ್ಟ್ ಇದರಲ್ಲಿ ನಾನು ಅವರ ಜೊತೆ ಪಾರ್ಲಿಮೆಂಟ್ ಮೆಂಬರ್ ಆದೆ. ಆ ಪಾರ್ಲಿಮೆಂಟ್ ಮೆಂಬರ್ ಆದಮೇಲೆ ಅವರ ಹಿಂದಿನ ಸೀಟಲ್ಲಿ ಮೊಣಕಾಲು ನೋವಿಂದ ಹಿಂದಿನ ಸೀಟಲ್ಲಿ ಕೂತ್ಕೊಳ್ತಾಯಿದ್ರು, ಬರ್ತಾಯಿದ್ರು, ಹೋಗ್ತಾಯಿದ್ರು. ಎಲ್ಲರೂ ಕಾಲು ಮುಟ್ಟಕ್ಕೆ ಕಾಂಗ್ರೆಸ್ನವರೆಲ್ಲ ಬಂದು ಅವರು ನಮಸ್ಕಾರ ಮಾಡಿದ್ರು, ಕಾಲು ಮುಟ್ಕೊಂಡು. ಅದ್ಭುತ ವ್ಯಕ್ತಿ. ಮೋದಿಯವರದ್ದು ಇನ್ನೊಂದು ಸ್ಟೈಲ್. ಮೋದಿಯವರದ್ದು ಕಮಿಟ್ಮೆಂಟ್ ಅಂತ ಹೇಳಿದರೆ ಕಮಿಟ್ಮೆಂಟ್.
ಅವರ ಅಂಡರಲ್ಲಿ ಕೆಲಸ ಮಾಡಿದ ಅನುಭವ ಸ್ವಲ್ಪ ಹೇಳಿ.
ಯಾರ್ದು?
ಮೋದಿಯವರ ಅಂಡರಲ್ಲಿ ಕೆಲಸ ಮಾಡಿ.
ಅದೇ ನಾನು 7 ವರ್ಷ ಇದ್ದೆ. ಆದರೆ ನನ್ನಲ್ಲಿ ಒಂದಿತ್ತು, ನಾನು ಮೋದಿಯವರಲ್ಲಿ ಸುಮ್ಮನೆ ಹೋಗಿ ಮಾತಾಡೋದು, ಅವರಿಂದ ಫೋಟೋ ತೆಗೆದು ಮರುದಿವಸ ಪೇಪರ್ಲಿ ಹಾಕೋದು, ಇದೆಲ್ಲ ನನ್ನ ಜೀವನದಲ್ಲಿ ಮಾಡಲಿಲ್ಲ. ಮೋದಿಯವರಿಗೆ ಅವ್ರು ಕರೆದ್ರೆ ಹೋಗ್ತಿದ್ದೆ. ನಾನು ರೈಲ್ವೆ ಫಸ್ಟ್ ಬಜೆಟ್ ಕೊಟ್ಟಾಗ ನಮ್ಮ ಕಡೆಯಿಂದ ಅವರಲ್ಲಿ ಸುಮಾರು ಸರ್ತಿ ಅಧಿಕಾರಿಗಳು ಅವರನ್ನೆಲ್ಲ ಮೀಟಿಂಗ್ಗಳೆಲ್ಲ ಹೋಗಿ ಭಾರಿ ಎಲ್ಲವನ್ನ ಹಿಯರ್ ಮಾಡಿ ಅವರು ಹೊರಗಡೆ ಇಷ್ಟು ಸ್ಟ್ರಿಕ್ಟ್ ಅಂತ ಹೇಳ್ತಾರಲ್ಲ ಜನ ಮಾತು. ಸರ್, ಕ್ಯಾಬಿನೆಟ್ನಲ್ಲಿ ನನ್ನ ಸಬ್ಜೆಕ್ಟಿಂದ ನಾನೇ ಎಕ್ಸ್ಪ್ಲೇನ್ ಮಾಡಬೇಕು, ಬೇರೆ ಯಾರು ಎಕ್ಸ್ಪ್ಲೇನ್ ಮಾಡಬಾರ್ದು. ಕೊನೆಗೆ ಅವರ ಡಿಸಿಷನು ಅಥವಾ ಬೇರೆಯವರ ಚರ್ಚೆಯಲ್ಲಿದ್ದರೆ. ಈ ರೀತಿ ಅವರಲ್ಲಿ ಒಂದು ಸಾಮೂಹಿಕವಾದಂಥ ಒಂದು ತೀರ್ಮಾನಕ್ಕೆ ಅವರ ವ್ಯವಸ್ಥೆಗಳಿರುವಂಥದ್ದು. ಮತ್ತು ಯಾವುದು ಆಗಬೇಕಾದ ಆಗಲೇಬೇಕು, ಮತ್ತು ಎಲ್ಲವನ್ನು ಇನ್ಡೆಪ್ತ್ ನೋಡುವಂಥ ಕೆಲಸ.
ಇಷ್ಟಾದರೂ ಕೂಡ ಪ್ರತಿ ಡಿಪಾರ್ಟ್ಮೆಂಟಿಗೆ ಒಂದು ಅಡಿಷನಲ್ ಸೆಕ್ರೆಟರಿ ಮತ್ತೊಬ್ಬರು ಅವರ ಕಚೇರಿಯಲ್ಲಿ ಇರ್ತಾರೆ. ಅವರು ಆ ಸಬ್ಜೆಕ್ಟು ಕ್ಯಾಬಿನೆಟ್ಗೆ ಬಂದಾಗ ಎಷ್ಟು ಡೀಪಾಗಿ ಸ್ಟಡಿ ಮಾಡ್ತಾರೆ ಅಂತ ಹೇಳಿದರೆ, ಅದೆಲ್ಲವೂ ಅವರಿಗೆ, ಅಂದರೆ ಅವರಿಗೆ ಅವರು ಬ್ರೀಫ್ ಮಾಡ್ತಾರೆ.
ಹಾಂ,
ಬ್ರೀಫ್ ಮಾಡಿದ ಮೇಲೆ ಇವರು ಅದಕ್ಕೆ ಒಂದು ಡಿಸಿಷನ್ ತಗೊಳ್ಳೋದು. ಅದು ಅಂಥ ವ್ಯಕ್ತಿಗಳು ಜಗತ್ತಲ್ಲಿ ಇನ್ನು ಸಿಕ್ಕಲಿಕ್ಕಿಲ್ಲ ಸರ್. ಮೋದಿ ಅಂಥವರು ಸಿಕ್ಕಲಿಕ್ಕೆ ಇಲ್ಲ.
ಅವರ ಒಟ್ಟು 11 ವರ್ಷದ ಆಡಳಿತದ ಬಗ್ಗೆ ಏನು ಹೇಳ್ತಾರೆ?
ಸರ್, ಇಂಡಿಯಾವನ್ನು, ಭಾರತವನ್ನು ಒಂದು ಪರಿವರ್ತಿತ ದೇಶವಾಗಿ ಅವರು ಮಾಡಿ, ಪ್ರತಿ ಅಧಿಕಾರ ಬಂದಾಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ದೇಶ ಅಭಿವೃದ್ಧಿ ಆಗಿದೆ ಅಂತ ಆಗಲಿಲ್ಲ ಅಂತ ನಾನು ಹೇಳಲ್ಲ. ಅಷ್ಟು ಇಷ್ಟು ವೇಗವಾಗಿ ಜಗತ್ತಲ್ಲಿ ಭಾರತ ಅಂದರೆ ಏನು ಅಂತ
ಕಣ್ಣೆತ್ತಿ ನೋಡುತ್ತಿರಲಿಲ್ಲ ಒಂದು ಕಾಲದಲ್ಲಿ.
ಭಿಕ್ಷಾಪಾತ್ರೆ ಹಿಡ್ಕೊಂಡು ಹೋಗಿದ್ದವರು ಈಗ ನಾವು ಭಿಕ್ಷೆ ಕೊಡುವಂಥ ಪರಿಸ್ಥಿತಿ ತಂದಿರೋದು.
ಹಾಂ, ಸ್ಥಿತಿಗೆ
ಆರ್ಥಿಕವಾಗಿ ಸಬಲೀಕರಣ, ಯಂಗ್ಸ್ಟರ್ಸಿಗೆ ಒಂದು ಮೋಟಿವೇಶನ್ ಕೊಡುವಂಥ ಅವರ ವ್ಯವಸ್ಥೆಗಳು, ಟೆರರಿಸ್ಟರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲದ ಕಾರ್ಯಾಚರಣೆ, ವೋಟ್ ಕಂಪ್ಲೀಟ್ ನಕ್ಸಲೈಟ್ ಇದು ವೋಟ್ ಬ್ಯಾಂಕ್ ಅಂತ ಹೇಳುವಂಥದ್ದು ಅವರ ಕಾರ್ಯಕ್ರಮದಿಂದ ವೋಟ್ ಬ್ಯಾಂಕ್ ಆಗಬೇಕು ಹೊರತು ಯಾವುದೇ ಒಂದು ವ್ಯವಸ್ಥೆಯಿಂದ ಅಲ್ಲ ಅಂತ ಹೇಳುವಂಥದ್ದು ತೋರಿಸಿದೆ.
ನಕ್ಸಲೈಟ್ಗಳನ್ನು ಕಂಪ್ಲೀಟ್.
ಇದು ಅದ್ಭುತ ಸರ್. ಅದಕ್ಕೆ ನಾವು ಇವತ್ತು ಕೂಡ ಪಾರ್ಟಿಗೆ ಇಷ್ಟು ಕಮಿಟ್ಮೆಂಟ್, ಒಂದು ಪಾರ್ಟಿ ಎಲ್ಲವನ್ನು ಕೊಟ್ಟಿದೆ. ಎರಡನೇದಾಗಿ ಇಂಥ ನಾಯಕನಿರುವಂಥಷ್ಟು ದಿನ ನಾವು ಯಾವುದೇ ಇದ್ದರೂ ಕೂಡ ಅದನ್ನು ನಂಬಿಕೊಂಡು ಕೆಲಸ ಮಾಡಬೇಕು ಅಂತ ಹೇಳೋದು ನಮ್ಮ ಆದ್ಯತೆ.
ಅಮಿತ್ ಶಾ ಬಗ್ಗೆ ಏನು ಹೇಳ್ತಾರೆ?
ಅಮಿತ್ ಶಾ ಒಬ್ಬ ಕಠೋರ ಈ ಇದರಲ್ಲಿ ರಿಮೋಟ್ ಕಂಟ್ರೋಲ್ದಂಗೆ ಇವರು ಯಾವ್ಯಾವ ರಿಮೋಟನ್ನು ಹೆಂಗೆ ಹೆಂಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಅವ್ರದ್ದು ಒಂದು ಸೆಪರೇಟ್ ಸ್ಟೈಲ್. ಮೋದಿಯವರ ಸ್ಟೈಲೇ ಬೇರೆ, ಅಮಿತ್ ಶಾನ ಸ್ಟೈಲೇ ಬೇರೆ. ಅಮಿತ್ ಶಾ ಆರ್ಗನೈಸೇಷನ್ಗೆ ಹೆಚ್ಚು ಇಂಪಾರ್ಟೆನ್ಸ್. ಈಗ ಹೋಮ್ ಮಿನಿಸ್ಟರ್ ಆದಮೇಲೆ ಸ್ವಲ್ಪ ಇದು, ಇಲ್ಲದ್ರೆ ಅವರು ನಿಮ್ಮ ವ್ಯಕ್ತಿತ್ವವನ್ನು ಅಳೆದು ನೋಡ್ತಾರೆ, ತೂಗ್ತಾರೆ, ಓಡಾಟ ಮಾಡ್ತಾರೆ, 24 ಗಂಟೆ ಕೆಲಸ ಮಾಡ್ತಾರೆ ಮೋದಿಯವರಂಗೆ. ಅವರು ಇಬ್ಬರು ಅಲ್ಲಿ ಹೋಮ್ ಮಿನಿಸ್ಟ್ರು ಮುಖ್ಯಮಂತ್ರಿ ಇದ್ದಂಗೆ ಹೆಂಗಿದ್ರು ಹಂಗೆ ಇದ್ದಾರೆ ಇವತ್ತು.
ಅವರ ಈ ಎಲೆಕ್ಷನ್ ವಿಷಯದಲ್ಲಿ ಅವರನ್ನು ಚಾಣಾಕ್ಷ ಅಂತ ಕರೀತಾರಲ್ಲ, ನೀವು ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದ ಹಾಗೆ.
ಸರ್, ಎರಡು ಮಾತಿದೆ. ಒಂದು, ನೀವು ಕೇಳಿದ್ದೀರಿ, ನಾನು ಹೇಳಬಾರ್ದು. ರಾಮಾಯಣದಲ್ಲಿ ರಾಮ ಭಾರಿ ಒಳ್ಳೆಯ ರೀತಿಯಲ್ಲಿ ಎಲ್ಲವನ್ನ, ನೀವು ಮಹಾಭಾರತ ಬಂದ ಕೂಡಲೇ ಚಾಣಕ್ಯ ತಂತ್ರದಲ್ಲೇ ಎಲ್ಲ ಯುದ್ಧದನ್ನು ಗೆಲ್ಲಿದ್ದು ಕೃಷ್ಣ ಮತ್ತೊಂದು ಮಾಡಿದ್ರು. ಆದ ಕಾರಣ ಅಮಿತ್ ಶಾ ಹಿಂದಿನ ನಿಮ್ಮ ಚುನಾವಣಾ ತಂತ್ರಗಾರಿಕೆ ರಾಮಾಯಣದ ಲೆಕ್ಕದಲ್ಲಿತ್ತು, ಈಗ ಕೃಷ್ಣನ ತಂತ್ರಗಾರಿಕೆ ಬಂದು ಇಲ್ಲಿ ಈ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ.